नमस्कार दर्शकों, स्वागत है आपका यूटीवी हिंदी में। मैं आपके साथ प्रियंका राठौर।
ನಮ್ಮದು ಖಂಡನೆ ಇದೆ, ಬಟ್ ಆದಷ್ಟು ಶೀಘ್ರ ವಿಡ್ರಾ ಮಾಡ್ಕೋತ ನಮ್ಮದು ಆಗ್ರಹ ಇದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅಥಣಿಗೆ ಪದೇ ಪದೇ ಭೇಟಿ ಕೊಡ್ತಾ ಇದ್ರಿ, ಆಮೇಲೆ ಮಾಜಿ ಶಾಸಕರು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್, ಏನು ಉದ್ದೇಶ ಸರ್ ಇದು?
ಇಲ್ಲ, ನಾ ಪಕ್ಷ ಸಂಘಟನೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾವು ಪ ತೆಳಗೆ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆಲ್ಲಿಸುವಂಥ ಸೂಚನೆಗೋಸ್ಕರ ನಾವು ಜನರು ಅದನ್ನು ಮಾಡ್ತೀವಿ. ನಾವು ನಾವು ಅವ್ರು ಹಂಗೈತಿ ಹಿಂಗೈತಿ ಚರ್ಚೆ ಮಾಡ್ತಿಲ್ಲ, ಪಕ್ಷ ಸಂಘಟನೆ ಮಾಡೋಕೆ ಒತ್ತು ಕೊಟ್ಟಿದ್ದೀವಿ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಸೋಲಾಯಿತು, ಆದರೆ ಲೋಕಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಪ್ಲಸ್ ಆಯ್ತಲ್ಲ ಸರ್, ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ಅಂತ?
ಏನು ತಂತ್ರ ಇಲ್ಲ, ಜನರು ಎಲ್ಲ ಪ್ರತಿಯೊಬ್ಬ ಹತ್ತು ನಿಮಿಷ ಹತ್ತು ಜನರಿಗೆ ಗೊತ್ತದೆ. ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ, ಎರಡೂ ರಾಷ್ಟ್ರ ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ಬರು ಹಾರ ಮಾಡಿದ್ದೆ ನಮ್ಮದೇ ಮಾಡಿದ ರಾಜ್ಯ ತಿಳ್ಕೊಂಡ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡೋಂಗೂರವನ್ನು ಸೋಲಿಸ್ಬೇಕಂತ ವಾತಾವರಣ ಇದ್ದಾಗ ತೆಲಿಬ ಪಟಕನ ಜ ಶಾಸಕರಾದವು. ಮೊನ್ನೆ ಇಪ್ಪತ್ತ್ಮೂರರಲ್ಲಿ ಒಂದು ಕೆಟ್ಟ ವಾತಾವರಣ, ಪಾಪ ಮಹೇಶ್ ಕುಮಟಳ್ಳಿ ಅವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತೆ ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನ್ಸೈತಿ. ಈ ಮುಂದಿನ ದಿನದಲ್ಲಿ ಅಥಣಿ ಜನರು ಅದು ಒಳ್ಳೆಯ ಬುದ್ಧಿವಂತದಾರ. ಈಗ ಮಾಡಿದಂಥ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈ ತಂದೆ ಮುಂದಿನ ದಿನದಲ್ಲಿ ನಮ್ಮ ಅಥಣಿ ಜನರು ಸರಿಯಾದ ನಿರ್ಣಯ ತಗೋತಾರೆ ಈ ಸಂದರ್ಭದಲ್ಲಿ ಹಾರೈಸ್ತೀವಿ.
ಸರ್, ಇದನ್ನೇ ನೋಡಿ ಲಕ್ಷ್ಮಣ್ ಸವದಿ ಯಾಕೆ ಬಿಜೆಪಿಗೆ ಬರಬಾರ್ದು? ಯಾಕಂದ್ರೆ ಈಗ ಬಿಜೆಪಿಗೆ ಪ್ಲಸ್ ಆಗಿದೆ, ಒಂದ್ ಕಡೆ ಬಿಜೆಪಿನೂ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದ್ ಕಡೆ ಅವರಿಗೆ. ಬಿಜೆ ಹಾ
ಆಹ್ವಾನ ಕೊಟ್ಟಿಲ್ಲ, ಯಾಕೆ ನಾವೇನು ಬಿ ಜೆ ಪಿ ಆಹ್ವಾನ ಕೊಟ್ಟಿಲ್ಲ. ಇಂಥ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ನಮ್ಮ ಬಿ ಜೆ ಪಿಲಿ ಅದಾರೆ. ಈಗ ಅವರೇ ಬರ್ಬೇಕು ಜರುತ್ತಿಲ್ಲ. ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ಇದೆ.
ನಾಳೆ ಅಂತದೊಂದು ಏನಾದರೂ ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವದಿ ಅವ್ರನ್ನ? ಯಾಕೆ ವಾತಾವರಣ ಆ ರೀತಿ ಅಥಣಿಯಲ್ಲಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ.
ನೋಡ್ರಿ, ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ. ಒಂದು ಮೊದಲೇ ಅದಿಲ್ಲ, ಎರಡೂ ರಾಷ್ಟ್ರ ನಾಯಕರು ಇಂಥ ಜಂಪ್ ಹೊಡೆಯೋ ಜನರಿಗೆ ಬುದ್ಧಿ ಕಲಿಸುವ ಒಳ್ಳೆ ನಿರ್ಣಯ ತಗೋಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।